ಒಂದು ರಾತ್ರಿ ಆ ಊರಿನ ಪಕ್ಕದಲ್ಲಿ ಒಂದು ವ್ಯಾನ್ ನಿಂತಿತ್ತು. ಅದು ಐಸ್ ಕ್ರೀಮ್ ಸಾಗಿಸಲು ಉಪಯೋಗಿಸುವ ದೊಡ್ಡ ರೆಫ್ರಿಜರೇಟರ್ ವ್ಯಾನ್. ಅದರ ಒಳಗಡೆಯ ತಾಪಮಾನ ಸೊನ್ನೆ ಡಿಗ್ರಿಗಿಂತಲೂ ಕಡಿಮೆ ಇರುತ್ತದೆ. ಆ ಊರಿನ ಯುವಕನೊಬ್ಬ ಕುತೂಹಲದಿಂದ ವ್ಯಾನಿನ ಒಳಗೆ ಹೋಗಿ ನೋಡಿದ. ಒಳಗಡೆ ಏನೂ ಇರಲಿಲ್ಲ. ಆದರೆ ವ್ಯಾನಿನ ಬಾಗಿಲು ಸ್ವಯಂಚಾಲಿತವಾಗಿದ್ರಿಂದ ತಾನೇ ತಾನಾಗಿ ಮುಚ್ಚಿಕೊಂಡು ಬಿಡ್ತು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಒಳಗೆ ಸಿಕ್ಕಿ ಹಾಕಿಕೊಂಡ ಯುವಕ ಗಾಬರಿಗೊಂಡು ಆ ಬಾಗಿಲನ್ನು ತೆಗೆಯಲು ಪ್ರಯತ್ನಿಸಿದ. ಎಷ್ಟು ಪ್ರಯತ್ನಿಸಿದರೂ ತೆಗೆಯಲಾಗ್ಲಿಲ್ಲ. ವ್ಯಾನಿನ ಗೋಡೆಗಳನ್ನು ಗುದ್ದಿ ಗುದ್ದಿ ಕಿರಿಚಿಕೊಂಡ. ಆದ್ರೆ ಹೊರಗಡೆ ಯಾರಿಗೂ ಕೇಳಿಸ್ಲಿಲ್ಲ. ಅಧೈರ್ಯದಿಂದ ಕುಸಿದು ಬಿದ್ದ. ಅಲ್ಲಿ ಬಿದ್ದಿದ್ದ ಸ್ಕ್ರೂ ಡ್ರೈವರ್ನಿಂದ ವ್ಯಾನಿನ ಗೋಡೆಯ ಮೇಲೆ ಗೀಚಿದ. ಇಲ್ಲಿ ತುಂಬಾ ಚಳಿ ಆಗ್ತಾ ಇದೆ. ಒಳಗಡೆಯ ತಾಪಮಾನ ತಣ್ಣಗಾಗುತ್ತಲೇ ಹೋಗ್ತಾ ಇದೆ. ಇಡೀ ರಾತ್ರಿ ನಾನು ಈ ಥಂಡಿಯಲ್ಲಿದ್ರೆ ಸಾಯುವುದು ಖಚಿತ. ಬಹುಶಃ ಇದು ನಾನು ಬರೆಯುವ ಕೊನೆಯ ಮಾತುಗಳು ಎಂದೆಲ್ಲ ಗೀಚಿದ. ಆ ಮಾತುಗಳು ನಿಜವಾಗಿ ಹೋಯಿತು. ಚಳಿ ಚಳಿ ಎಂದುಕೊಳ್ತಾ ನಡುಗಿ ನಡುಗಿ ಆತ ಸತ್ತೇ ಹೋದ. ಬೆಳಗ್ಗೆ ವ್ಯಾನ್ ಕಂಪನಿಯವರು ವ್ಯಾನ್ ಬಾಗಿಲು ತೆಗೆದಾಗ ಒಳಗೆ ಆ ಯುವಕನ ಶವ ಬಿದ್ದಿತ್ತು. ಗೋಡೆಯ ಮೇಲೆ ಆ ಯುವಕ ಗೀಚಿದ ಅವನ ಕೊನೆಯ ಮಾತುಗಳು ಇದ್ವು. ಎಲ್ಲರಿಗೂ ಆಶ್ಚರ್ಯವಾದ ವಿಷಯವಂದ್ರೆ ಆ ವ್ಯಾನ್ನ ರೆಫ್ರಿಜರೇಷನ್ ಯಂತ್ರ ಚಾಲನೆಯಲ್ಲಿರಲಿಲ್ಲ. ಒಳಗಿನ ತಾಪಮಾನ ಹೊರಗಡೆಯಷ್ಟೇ ಇತ್ತು. ವ್ಯಾನಿನ ಒಳಗಡೆ ಬೇಕಾದಷ್ಟು ಆಮ್ಲಜನಕವೂ ಇತ್ತು ಮತ್ತು ಆ ವ್ಯಾನ್ಗೆ ಇನ್ನೊಂದು ಬಾಗಿಲು ಇತ್ತು. ಪ್ರಯತ್ನಿಸಿದ್ರೆ ಅದು ತೆಗೆದುಕೊಳ್ತಾ ಇತ್ತು. ಆತ ಸತ್ತಿದ್ದು ಚಳಿಯಿಂದ ಅಲ್ಲ, ಉಸಿರುಕಟ್ಟೆ ಅಲ್ಲ, ಆದರೆ ಶೀತಲ ವ್ಯಾನಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇಲ್ಲಿ ಸೊನ್ನೆಗಿಂತ ಕಡಿಮೆ ತಾಪಮಾನ ಇರುತ್ತದೆ. ಈ ಚಳಿಯಲ್ಲಿ ಬದುಕಿ ಉಳಿಯುವುದು ಅಸಾಧ್ಯ ಎಂಬ ಸ್ವಯಂ ಕಲ್ಪಿತ ಭ್ರಮಾಲೋಕದಲ್ಲಿ ಸಿಲುಕಿಕೊಂಡು ಹೆದರಿಕೆಯಿಂದಲೇ ಆತ ಸಾವನ್ನಪ್ಪಿದ್ದ. ಈ ಹೆದರಿಕೆ ಎಂಬುದು ಅತಿ ಭಯಾನಕ. ಕತ್ತಲೆಯಲ್ಲಿ ಹಗ್ಗವನ್ನು ತುಳಿದಿರ್ತೇವೆ, ಆದರೆ ಹಾವನ್ನೇ ತುಳಿದಂತೆ ಆ ಹಾವು ಬುಸ್ ಎಂದಂತೆ ಕಚ್ಚಿದಂತೆ ನಮ್ಮ ಮೈಯಲ್ಲಿ ವಿಷ ಏರಿದಂತೆ ಭಾವಿಸಿಕೊಳ್ತೇವೆ. ಆ ಹಗ್ಗ ಬುಸ್ ಎನ್ನಲೂ ಇಲ್ಲ, ಕಚ್ಚಲೂ ಇಲ್ಲ, ವಿಷವೂ ಬರಲಿಲ್ಲ. ಹೆದರಿರುವ ನಾವು ಇವೆಲ್ಲವನ್ನ ಕಲ್ಪಿಸಿಕೊಳ್ತೇವೆ. ಇಂತಹ ಸಂದರ್ಭಗಳಲ್ಲಿ ಧೈರ್ಯ ತಂದುಕೊಳ್ಳುವುದು ಅತಿ ಅವಶ್ಯಕ. ಈ ಧೈರ್ಯ ಆಂತರಿಕವಾಗಿ ಬರಬಹುದು ಅಥವಾ ಬಾಹ್ಯ ಮೂಲಗಳಿಂದ ಬರಬಹುದು. ಆಂತರಿಕವಾಗಿ ಧೈರ್ಯ ಬರಲು ಸೂಕ್ತ ಮನೋಭಾವ, ದೃಷ್ಟಿಕೋನಗಳು ರೂಢಿಸಿಕೊಳ್ಬೇಕು. ಬಾಹ್ಯ ಮೂಲಗಳು ಅಂದ್ರೆ ನಮಗೆ ನಂಬಿಕೆ ಇರುವ ಯಾವುದೋ ದೇವರು ಅಥವಾ ಯಾವುದೋ ಮಹಾಪುರುಷರ ಸ್ಮರಣೆ.
ಕೊರಳಲ್ಲಿರುವ ತಾಯತ, ಕೈಗೆ ಕೊಟ್ಟಿರುವ ಕರಿಯ ದಾರ ಮುಂತಾದವು. ಇವುಗಳಲ್ಲಿ ಏನಿಲ್ಲದಿದ್ರೂ ಅವು ನಮ್ಮ ನಂಬಿಕೆಯನ್ನು ಧೈರ್ಯವಾಗಿ ಪರಿವರ್ತಿಸುತ್ತದೆ. ಧೈರ್ಯದ ಜೊತೆಗೆ ಎಡಬಿಡದ ಪ್ರಯತ್ನವೂ ಇರಬೇಕು. ಇಂಗ್ಲೆಂಡ್ನ ಪ್ರಧಾನಮಂತ್ರಿ ಚರ್ಚಿಲ್ ಹಲವಾರು ದಶಕಗಳ ಹಿಂದೆ ಘೋಷಿಸಿದ ಮಾತಿದು, ನೆವರ್ ನೆವರ್ ಗಿವ್ ಅಪ್, ಎಂದಿಗೂ ಎಂದೆಂದಿಗೂ ಪ್ರಯತ್ನವನ್ನ ಬಿಡಬೇಡ ಅಂತ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.